ಸಿದ್ದರಾಮಯ್ಯ 2 ಸಲ ಸಿಎಂ ಆದ್ರು, ಯಡಿಯೂರಪ್ಪ 4 ಸಲ ಆದ್ರು, HD Kumaraswamy 2 ಸಲ ಆದ್ರು, ಡಿಕೆ ಶಿವಕುಮಾರ್ 1 ಸಲ ಡಿಸಿಎಂ ಆದ್ರು. ಸಿಎಂ ಆಗೋ ಯೋಗ ಇಟ್ಕೊಂಡಿದ್ದಾರೆ. ಈ ಎಲ್ಲಾ ನಾಯಕರಿಗೆ ಹೀಗೆ ರಾಜ್ಯಾಧಿಕಾರದ ಭಾಗ್ಯ ಸಿಗೋದ್ ಯಾಕೆ ಗೊತ್ತಾ? ಇದಕ್ಕೆ ಕಾರಣ ನಾಥನನ್ನ ಆರಾಧಿಸೋ ಇವರ ಕೌಟುಂಬಿಕ ಹಿನ್ನೆಲೆ ಅಂತಾನೆ ಹೇಳ್ಬೋದು. ನಾಥ್ ಅಂದ್ರೆ ನಾಯಕ ಅಂತ ಅರ್ಥ. ಈ ವಿಚಾರಕ್ಕೆ ಬಂದ್ರೆ ಸಿದ್ದರಾಮಯ್ಯ ಮನೆಯವರು ಮೈಲಾರ ಲಿಂಗೇಶ್ವರ ಶಿವನ ರೂಪ, ಯಡಿಯೂರಪ್ಪನ ಮನೆ ದೇವರು ಶಿವ, ಕುಮಾರಸ್ವಾಮಿ ಹಾಗೂ ಡಿಕೆ ಶಿವಕುಮಾರ್ ಅವರ ಮನೆ ದೇವರು ಕೂಡ ಕಾಲಭೈರವೇಶ್ವರ ಶಿವನೇ ಆಗಿದ್ದಾರೆ. ಹಾಗಾಗಿ ಶಿವನನ್ನ ಆರಾಧಿಸೋ ಬಹುಪಾಲು ನಾಯಕರು ಪಟ್ಟದಲ್ಲಿ ಕೂತಿರ್ತಾರೆ ಅಂತ ಇದೆ ಜ್ಯೋತಿಷ್ಯ ಶಾಸ್ತ್ರ. ಹಾಗಾದ್ರೆ ಶಿವನೇ ಯಾಕೆ ಪಟ್ಟವನ್ನ ನೀಡ್ತಾನೆ? ಇಂಥದ್ದೊಂದು ಪ್ರಶ್ನೆಗೆ ಉತ್ತರ ಶಿವನೇ. ಜಗತ್ತಿನ ನಾಯಕನೂ ಆಗಿದ್ದಾನೆ, ಸಕಲ ಗ್ರಹಗಳನ್ನ ನಿಯಂತ್ರಿಸೋ ನಾಯಕ ಕೂಡ ನಂದೀಶ್ವರ, ಜಗದೀಶ್ವರ, ಪರಮೇಶ್ವರ. ಶಿವನನ್ನ ಆರಾಧಿಸಿದ್ರೆ ಶನಿ ಕಾಟ ಇರಲ್ಲ ಅಂತ ಎಷ್ಟೋ ಜ್ಯೋತಿಷಿಗಳು ಹೇಳ್ತಾರೆ. ಸಾಕ್ಷಾತ್ ಚಂದ್ರನನ್ನೇ ನೆತ್ತಿಯಲ್ಲಿ ಇಟ್ಕೊಂಡಂತಹ ಚಂದ್ರಶೇಖರ ಚಂದ್ರನಿಂದಲೂ ಸಮಸ್ಯೆಗಳು ಎದುರಾಗದಂತೆ ಕಾಪಾಡ್ತಾನೆ. ಒಂದ್ ವೇಳೆ ಸಮಸ್ಯೆಗಳು ಶುರುವಾದಾಗ್ಲೇ ಈ ನಾಯಕರು ಮಹಾಮೃತ್ಯುಂಜಯ ಹೋಮವನ್ನ, ರುದ್ರಾಭಿಷೇಕದ ಶಾಂತಿಗಳನ್ನ ಪದೇ ಪದೇ ಮಾಡಿಸ್ತಾರೆ. ಮಹಾಮಂಗಳೇಶನು ಕೂಡ ಸಹ ಇದೇ ಶಿವನೇ ಆಗಿರೋ ಕಾರಣ ಮಂಗಳಕರ ಸ್ಥಾನಗಳಲ್ಲಿ ಬೆಳಗುವಂತೆ ಮಾಡ್ತಾನೆ. ಆದ್ರೆ ನಾಮಬಲ ಹಾಗೂ ಜನ್ಮ ನಕ್ಷತ್ರಗಳ ಕಾರಣಕ್ಕೆ ಈ ನಾಯಕರಿಗೆ ಒಂದಿಷ್ಟು ವ್ಯತ್ಯಾಸಗಳು, ಹಿನ್ನಡೆಗಳು ಆಗ್ತಾನೆ ಇರುತ್ತೆ. ಆದಾಗ್ಯೂ ಶಿವ ಅನ್ನೋ ನಾಥನನ್ನ ಆರಾಧಿಸಿದ್ರೆ ಅಧಿಕಾರ ಪಕ್ಕ ಅಂತ ನಾಡಿನ ಪ್ರಖ್ಯಾತ ಜ್ಯೋತಿಷಿ ಒಬ್ರು ಯಡಿಯೂರಪ್ಪ ಅವರಿಗೆ ಹೇಳಿದ್ರಂತೆ. ಹಾಗಾಗಿಯೇ ಯಡಿಯೂರಪ್ಪ 4 ಸಲ ಸಿಎಂ ಆದ್ರು. ಶಿವನನ್ನ ಆರಾಧಿಸಿ ಬಿಟ್ರೆ ಅಧಿಕಾರ ಸಿಗೋದಿಲ್ಲ, ಶಿವ ಮೆಚ್ಚುವಂತೆ ನಡೆದುಕೊಳ್ಳದೆ ಹೋದ್ರೆ ಅಧಿಕಾರವೂ ಇರೋದಿಲ್ಲ. ಇದು ಎಲ್ಲಾ ನಾಯಕರಿಗೂ ಅನ್ವಯಿಸುತ್ತೆ. ಜಗದೀಶ್ವರ ಶಿವನೇ ಅಧಿಕಾರ ನೀಡೋ ಪಟ್ಟಾದೇವರು ಅನ್ನೋ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.